Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಅನಿಖಾ ಸ್ತ್ರೀ, 13 ಡಿಸೆಂಬರ್ 2011, 11:55 ಬೆಳಗ್ಗೆ ಬೆಂಗಳೂರಲ್ಲಿ ಜನನ. ಪುನರ್ವಸು ನಕ್ಷತ್ರ, ಮಿಥುನ ರಾಶಿ, ಕುಂಭಲಗ್ನದಲ್ಲಿ ಜನನ. ಕುಂಭಲಗ್ನ ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದೀರಾ ಅನಿಕಾ ಅವರೇ, ನೀವು ಬ್ರಹ್ಮಯೋಗದಲ್ಲಿ ಹುಟ್ಟಿದ್ದೀರಾ, ಒಳ್ಳೆಯ ಯೋಗ. ಬನ್ನಿ, ಹಾಗಾದರೆ ನಿಮ್ಮ ಜಾತಕ ಏನು ಹೇಳುತ್ತೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟಗಳು. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದು ಬಾಲ್ಯಾವಸ್ಥೆ ಆದರೆ ಇದು ವೃದ್ಧಾಪ್ಯಾವಸ್ಥೆ, ಇದು ಯೌವನಾವಸ್ಥೆ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ. 3 50-50. ಹೌದು, ಬನ್ನಿ. ಹಾಗಾದರೆ ಧನು ಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಸಾರಿ, ಕುಂಭಲಗ್ನದ ಯೋಗಕಾರಕ ಗ್ರಹಗಳು. ಒಂದನೇದೇ ಶನಿ. ಒಂದನೇದೇ ಶನಿ ಆದರೆ ಎರಡನೇದು ಬಂದು ಶುಕ್ರ. ಮೂರನೇದು ಬಂದ್ಬಿಟ್ಟು ಕುಜ. ನಾಲ್ಕನೇದು ಬಂದು ಬುಧ. ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಸೂರ್ಯ. ಕುಂಭಲಗ್ನದ ಅತಿ ದೊಡ್ಡ ವಿರೋಧಿಗಳು ಚಂದ್ರ ಮತ್ತು ಸೂರ್ಯ. ಬನ್ನಿ, ಹಾಗಾದರೆ ಜಾತಕದಲ್ಲಿ ಗ್ರಹಗಳ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋಣ. ನೋಡಿ, ನೀಚ ರಾಹು, ನೀಚ ಕೇತು, ವಕ್ರಿಯ ಗುರು, ಉಚ್ಚ ಶನಿ, ಉಚ್ಚ ಶನಿ. ಬನ್ನಿ, ಹಾಗಾದರೆ ಜಾತಕದಲ್ಲಿ ನೋಡಿ, ಯಾವುದೇ ಗ್ರಹ ಇರಲಿ, 0 to 6 ಆಗಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. ಯಾಕಂದರೆ 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. 24ರಿಂದ 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. ಗ್ರಹದ ಏಜು 6ರಿಂದ ಅಂದರೆ 0 to 10 years ಅಂತ ಅರ್ಥ. ಆದರೆ ಇಲ್ಲಿ ಏನಾಗುತ್ತೆ, ಈ ರೂಲ್ಸು ರಾಹು, ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಅಪ್ಲೈ ಆಗೋದಿಲ್ಲ. ಬನ್ನಿ, ಹಾಗಾದರೆ ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ನಾಲ್ಕನೇ ಭಾವದಲ್ಲಿ ಕೇತು, ಏಳನೇ ಭಾವದಲ್ಲಿ ಕುಜ ಇದ್ದಾನೆ, ನೋ ಪ್ರಾಬ್ಲಮ್. ಬಟ್ 10ನೇ ಭಾವದಲ್ಲಿ ನೀಚ ರಾಹು, ಇವನು ನೀಚ, ಇವನು ನೀಚ. ನೋಡಿ, ನಾಲ್ಕನೇ ಮನೆಯಲ್ಲಿ ನೀಚ ಕೇತು, 10ನೇ ಮನೆಯಲ್ಲಿ ನೀಚ ಕೇತು. ಸೊ ಇದನ್ನು ನಾವು ಏನಂತ ಕರಿತೀವಿ ಅಂದರೆ ಕಾಳಸರ್ಪ ದೋಷ ಅಂತ ಕರಿತೀವಿ. ಏನಂತ ಕರಿತೀವಿ? ಕಾಳಸರ್ಪ ದೋಷ. ಮೋಸ್ಟ್ ಡೇಂಜರಸ್ ಇದು, ಮೋಸ್ಟ್ ಡೇಂಜರಸ್. ಅನೇಕ ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಬರ್ಬೋದು, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗ್ಬೋದು, ವಿವಾದಗಳಿಗೆ ಗುರಿ ಆಗ್ಬೋದು, ಅಪವಾದವನ್ನು ಹೊತ್ಕೋಬಹುದು, ಕೋರ್ಟು ಕಚೇರಿ ಅಡ್ಡಾಡಬಹುದು, ಎಲುಬು ಕೀಲುಗಳ ತೊಂದರೆ ಅನುಭವಿಸ್ಬೋದು, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗ್ಬೋದು, ಜೀವನದಲ್ಲಿ ಕೆಟ್ಟ ಘಟನೆ ಆಗ್ಬೋದು, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ಆಕ್ಸಿಡೆಂಟ್ನಲ್ಲಿ ಜೀವಕ್ಕೆ ಅಪಾಯ ಆಗ್ಬೋದು, ರೋಗದಿಂದ ಜೀವಕ್ಕೆ ಅಪಾಯ ಆಗ್ಬೋದು, ಹೊಡೆದಾಟ ಬಡದಾಟದಲ್ಲಿರೋ ಜೀವಕ್ಕೆ ಅಪಾಯ ಆಗ್ಬೋದು. ಅದು ಅಲ್ಲದೆ ಕೆಟ್ಟ ಸಮಯವನ್ನು ನೋಡ್ಬೋದು. ಅತ್ತೆ ಮನೆ ಅಂದರೆ ಗಂಡನ ತಾಯಿ ಜೊತೆಗೆ ಹೊಂದಾಣಿಕೆ ಇಲ್ದಂಗೆ ಹೋಗ್ಬೋದು. ಇವೆಲ್ಲವೂ ಆಗೋದು ಈ ಕಾಲಸರ್ಪ ದೋಷದಿಂದ. ದಯವಿಟ್ಟು ತಾವು ಮಸ್ಟ್ ಅಂಡ್ should ನಾಗ ಪ್ರತಿಷ್ಠಾಪನೆ ಮಾಡಲೇಬೇಕು. ಹೌದು, ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಂಡಿದ್ದ ಕರೆ ಆದರೆ 100% ಒಳ್ಳೆಯ ಫಲವನ್ನು ಅನುಭವಿಸ್ತೀರಿ ಅಂತ ಹೇಳ್ತಾ ಮುಂದಿನ ಇದಕ್ಕೆ ಹೋಗೋಣ. ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಒಂದನೇ ಭಾವದಲ್ಲಿ ಯಾರಿಲ್ಲ. ಎರಡನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿ ಬಂದಿದ್ದಾನೆ. ಬಟ್ ಎರಡನೇ ಭಾವ ಮತ್ತು ಮೂರನೇ ಭಾವದ ಫಲವನ್ನು ಕೊಡ್ತಾನೆ. ಆದರೆ ಎರಡನೇ ಭಾವದ ಫಲ ನಿಮ್ಮದು ಸ್ವಲ್ಪ ವ್ಯವಹಾರಗಳು ಹಾಳಾಗ್ತವೆ, ಬಿಹೇವಿಯರ್ನಲ್ಲಿ ವ್ಯತ್ಯಾಸ ಬರುತ್ತೆ, ಕೆಟ್ಟ ಹ್ಯಾಬಿಟ್ಸನ್ನು ಕಲಿಬೋದು, ನಡವಳಿಕೆಯಲ್ಲಿ ವ್ಯತ್ಯಾಸ ಕಾಣಬಹುದು, ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗ್ಬೋದು, ಸಂಬಂಧಿಗಳಿಗೆ ಸಹಾಯ ಸಿಗದೆ ಹೋಗ್ಬೋದು, ಹೊಂದಾಣಿಕೆಯ ಬದುಕು ಬಹಳ ಕಷ್ಟ ಆಗ್ಬೋದು, ಹಣವನ್ನು ಸೇವ್ ಮಾಡದೆ ಹೋಗ್ಬೋದು, ಊಟದ ವಿಚಾರದಲ್ಲಿ ತಗಾದೆ ತೆಗಿಬೋದು, ಕ್ಷಮಿಸಿ, ಪರಿವಾರದ ಸ್ಥಿತಿ ಕೆಟ್ಟು ಹೋಗ್ಬೋದು, ಇನಿಷಿಯಲಿ ಸ್ಟಡೀಸ್ ಮಾಡದೆ ಹೋಗ್ಬೋದು, ಮಾತಿನಲ್ಲಿ ವಜನತ್ವ ಆಗದೆ ಹೋಗ್ಬೋದು, ಮಾತಿನ ದಾಟಿ ಹಾಳಾಗ್ಬೋದು, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕು ಸಿಗದೆ ಹೋಗ್ಬೋದು. ಇದು ಎರಡನೇ ಭಾವದ ಫಲ. ಅದೇ ರೀತಿ ಮೂರನೇ ಭಾವದ ಫಲ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಹೌದು, ಯಾಕಂದ್ರೆ ಮೂರನೇ ಭಾವದಲ್ಲಿ ನಿಮ್ಮ ಅಕ್ಕ ತಂಗಿಯರು ಹಾಗೂ ಅಣ್ಣ ತಮ್ಮಂದಿರು, ಕಸಿನ್ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ. ಪರಾಕ್ರಮಿ ಅಂದ್ರೆ ಧೈರ್ಯಶಾಲಿ ಆಗಿರ್ತೀರಿ, ಪರಾಕ್ರಮಿ ಆಗಿರ್ತೀರಿ, ಆಟಗಳೆಲ್ಲ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಎಕ್ಸ್ಟ್ರಾರ್ಡಿನರಿ ಇರುತ್ತೆ, ಹಾರ್ಡ್ ವರ್ಕಿಂಗ್ ಇರ್ತೀರಿ, ಕಾಂಪಿಟೇಷನ್ ಅಂತ ಬಂದ್ರೆ ಯಾವತ್ತೂ ಸೋಲನ್ನು ಕಾಣೋದಿಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಕಲೆಯಲ್ಲಿ ಆಸಕ್ತಿಯನ್ನು ತೋರಿಸ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಪ್ರೆಸೆಂಟ್ ಮಾಡ್ತೀರಿ, ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಇದು ಮೂರನೇ ಭಾವದ ಫಲ. ಹೌದು, ಎರಡನೇ ಭಾವದ ಫಲ ಸಿಗಲ್ಲ, ಬಟ್ ಮೂರನೇ ಭಾವದ ಫಲ ಸಿಗುತ್ತೆ. ಹೌದು, ಬನ್ನಿ. ಮೂರನೇ ಭಾವದಲ್ಲಿ ಗುರು, ಚಂದ್ರ, ಶುಕ್ರ, ಬುಧ ಈ ನಾಲ್ಕರಲ್ಲಿ ಒಂದು ಗ್ರಹ ಮೂರನೇ ಭಾವದಲ್ಲಿ ಬಂದು ಕುಂತ್ರೆ ಇದನ್ನು ವಸುಮತಿ ಯೋಗ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ವಸುಮತಿ ಯೋಗ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಯಾವಾಗ? 40 ವರ್ಷ ಆದ ಮೇಲೆ. 40 ವರ್ಷ ಆದ ಮೇಲೆ ನೀವೆಲ್ಲ ಸುಖವನ್ನು ಅನುಭವಿಸ್ತೀರಿ, ನೆಮ್ಮದಿಯನ್ನು ಅನುಭವಿಸ್ತೀರಿ, ಮಕ್ಕಳಿಂದ ಸುಖವನ್ನು ಅನುಭವಿಸ್ತೀರಿ, ಒಳ್ಳೆ ಪ್ರಾಪರ್ಟಿ ಮಾಡ್ತೀರಿ, ಒಳ್ಳೆ ಐಶ್ವರ್ಯ ನೋಡ್ತೀರಿ, ಒಳ್ಳೆ ಸಕ್ಸಸ್ ಜೀವನ ನಡೆಸ್ತೀರಿ ಅಂತ ಹೇಳ್ಬೋದು ಆಫ್ಟರ್ 40. ಇದು 40 ಮತ್ತು 45 ವರ್ಷ ಆದ್ಮೇಲೆ ಆಕ್ಟಿವೇಟ್ ಆಗುತ್ತೆ. ಯಾವುದು? ವಸುಮತಿ ಯೋಗ. ಬನ್ನಿ, ಹಾಗಾದರೆ ಕೇತು, ನೀಚ ಕೇತು ನೋಡಿ 19 ಡಿಗ್ರಿ ಇದ್ದಾನೆ, ಏನ್ ಡ್ಯಾಮೇಜ್ ಮಾಡ್ಬೋದು ಇವನು? ನಿಮ್ಮ ನಾಲ್ಕನೇ ಭಾವ ಡ್ಯಾಮೇಜ್ ಮಾಡ್ಬೋದು, ತಾಯಿ ಜೊತೆಗೆ ಹೊಂದಾಣಿಕೆ ಇಲ್ದಂಗೆ ಮಾಡ್ಬೋದು ಇವನು. ತಾಯಿ ಮೇಲೆ ವಿಪರೀತ ಸಿಟ್ಟು ಇಲ್ಲ, ತಾಯಿ ಆರೋಗ್ಯದಲ್ಲಿ ಏರಾಪೇರಿ ಇಲ್ಲ, ತಾಯಿಗೆ ವಿಪರೀತ ಕಷ್ಟ ಬರುತ್ತೆ, ತಾಯಿ ಬಹಳ ಸುಖ ಇಲ್ಲ, ಹಣ ಇಲ್ಲ, ಯಾವುದೊಂದು ಒಂದು ನರಳುತ್ತಾಳೆ. ಹೌದು, ಈ ಕೇತು ಮಾಡೋದೇ ಈ ರೀತಿ ಡ್ಯಾಮೇಜು. ವ್ಯವಹಾರ, ಬಿಸ್ನೆಸ್ ನೀವು ಯಾವುದೇ ಮಾಡಿ ಕ್ಲಿಕ್ ಆಗೋದಿಲ್ಲ, ನೆಮ್ಮದಿಯ ಬದುಕು ಬಹಳ ಕಷ್ಟ ಆಗುತ್ತೆ, ಸುಖಮಯ ಜೀವನ ಕಷ್ಟ ಆಗುತ್ತೆ, ಪ್ರಾಪರ್ಟಿ ವಿಚಾರದಲ್ಲಿ ಗದ್ದಲ ಆಗುತ್ತೆ, ಹೈಯರ್ ಎಜುಕೇಶನ್ ಆಗೋದಿಲ್ಲ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರ್ತವೆ, ಕಂಫರ್ಟಬಲ್ ಆಗಿ ಮೂವ್ ಆಗೋದಿಲ್ಲ, ಮನೆಯ ಸ್ಥಿತಿ ಬಹಳ ಎತ್ತರಕ್ಕೆ ಹೋಗೋದಿಲ್ಲ, ಸ್ಟೈಲ್ ಆಫ್ ಲಿವಿಂಗ್ ಬಹಳ ಹಾಳಾಗುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೊಳ್ಳೋದಿಲ್ಲ, ಸಮಾಜದಲ್ಲಿ ಕೆಟ್ಟ ಹೆಸರು ತಗೋತೀರಿ. ಅದರಲ್ಲೂ ಆಭರಣ ವೆಹಿಕಲ್ಲು ಇದ್ರೂ ಸಹ ಅವು ಪ್ಲೆಜ್ಜಲ್ಲಿ ಇರ್ತವೆ, ಪ್ರಾಪರ್ಟಿ ಶಾಪು ಹಾಗೂ ತೋಟ ಇದ್ರೂ ಅವು ಸಾಲದಲ್ಲಿ ಮುಳುಗಿ ಹೋಗಿರ್ತವೆ. ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಇಲ್ಲಿ ನೀವು ಇದನ್ನು ಸರಿ ಮಾಡ್ಕೋಬೇಕಾದ್ರೆ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳೇಬೇಕು. ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ಆರನೇ ಮನೆಯ ಸ್ವಾಮಿ ಚಂದ್ರ ಐದನೇ ಮನೆಯಲ್ಲಿ ಬಂದಿದ್ದಾನೆ. This is most dangerous, the most dangerous this is. ಹೌದು, ಬಹಳ ಡೇಂಜರ್ ಇದು. ಆರನೇ ವಿರೋಧಿ ಐದನೇ ಮನೆಯಲ್ಲಿ ಬಂದರೆ ಐದನೇ ಭಾವದ ಯಾವುದೇ ಫಲ ನಿಮಗೆ ಸಿಗೋದಿಲ್ಲ. ಎಜುಕೇಶನ್ ಹಾಳಾಗ್ಬೋದು, ದಾಂಪತ್ಯ ಹಾಳಾಗ್ಬೋದು, ಸೆಕ್ಷುವಲ್ ಲೈಫ್ ಹಾಳಾಗ್ಬೋದು, ಹುಟ್ಟುವ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟದೇ ಹೋಗ್ಬೋದು, ಟ್ಯಾಲೆಂಟ್ ಇಲ್ಲದೆ ಹೋಗ್ಬೋದು, ಪಾಪ್ಯುಲಾರಿಟಿ ಸಿಗದೆ ಹೋಗ್ಬೋದು, ಪ್ರೀತಿ ಪ್ರೇಮದಲ್ಲಿ ಮೋಸ ಹೋಗ್ಬೋದು, ಕಾಂಪಿಟೇಷನ್ ಅಂತ ಅಂದರೆ ಸೋಲನ್ನು ಅನುಭವಿಸ್ತೀರಿ, ಸುಖ ಶಾಂತಿ ಅಷ್ಟು ಹೇಳ್ಕೊಂಡು ಸಿಗೋದಿಲ್ಲ, ಕಷ್ಟಗಳನ್ನೇ ನೋಡ್ತೀರಿ, ಸಾಧನೆಗೆ ದಾರಿಯಾಗೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯೋದಿಲ್ಲ, ಕೆಟ್ಟ ಪಾಪ್ಯುಲಾರಿಟಿ ಬೆಳಿಬೋದು, ಪಬ್ಲಿಕ್ ಇಮೇಜ್ ಕೆಡಿಸ್ಕೋಬೋದು, ಮಲ್ಟಿಪಲ್ ಅಫೇರ್ಸ್ ಆಗ್ಬೋದು. ಮಲ್ಟಿಪಲ್ ಅಫೇರ್ಸ್ ಅಂದರೆ ಅಫೇರ್ನಲ್ಲಿ ನೀವು ಮುಳುಗಿ ಹೋಗ್ಬೋದು. ಒಂದು ಬಿಟ್ಟು ಎರಡು ಬಿಟ್ಟು ಮೂರು ಬಿಟ್ಟು ನಾಲ್ಕೈದು ಅಫೇರ್ಸ್ ಆಗೋ ಚಾನ್ಸಸ್ ಭಾಳ ಇದೆ. ಕಾರಣ ನಾಲ್ಕನೇ ಮನೆ ನೀಚಕೇತು, ಐದನೇ ಮನೆ ಚಂದ್ರ. ದಯವಿಟ್ಟು ಚಂದ್ರಶಾಂತಿ ನೀವು ಮಾಡ್ಕೊಳ್ಳಿ. ಏಳನೇ ಮನೆ ಕುಜ, ಇಲ್ಲಿ ಮಾಂಗಲ್ಯ ದೋಷ ಬರೋದಿಲ್ಲ. ಯಾಕಂದ್ರೆ ಇವನು 10ನೇ ಭಾವದ ಸ್ವಾಮಿ, ಕೇಂದ್ರದ ಸ್ವಾಮಿ. ಇವನು ಕೇಂದ್ರದ ಸ್ವಾಮಿ ಕೇಂದ್ರದಲ್ಲಿ ಬಂದು ಕೂತಾನೆ. ಇದು ಮಾಂಗಲ್ಯ ದೋಷ ಅಲ್ಲ, ಮಾಂಗಲ್ಯ ದೋಷ ಅಲ್ಲ. ಹೌದು, ಯಾರಿವನು? 10 ಮತ್ತು ಮೂರನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಕುಜನಿಂದ ಮಾಂಗಲ್ಯ ದೋಷ ಇಲ್ಲಿ ಜನರೇಟ್ ಆಗೋದಿಲ್ಲ. ದಯವಿಟ್ಟು ತಪ್ಪು ಭಾವಿಸಬಾರದು ತಾವು. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಸಿಗ್ತಾಳೆ, ಹೆಂಡತಿಗೆ ಒಳ್ಳೆ ಗುಣ, ಹೆಂಡತಿಗೆ ಗಂಡನ ಒಳ್ಳೆ ಗುಣಗಳು ಹಿಡಿಸ್ತವೆ, ಗಂಡನ ಗುಣಗಳು ಹೆಂಡತಿಗೆ ಹಿಡಿಸ್ತವೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವಂಥ ದುಡ್ಡಿಗೇನು ಕಡಿಮೆ ಇರೋದಿಲ್ಲ. ಯಾವುದೇ ಬಿಸ್ನೆಸ್ಸು ವ್ಯಾಪಾರ ಮಾಡಿದರೆ 100ಕ್ಕೆ 100 ಲಾಭ ಪಡ್ಕೋತೀರಿ. ರಿಯಲ್ ಎಸ್ಟೇಟಲ್ಲಿ ಅಂತೂ ಭಾಳ ಒಳ್ಳೆ ಹೆಸರು ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಅಂದರೆ ದಿನ ಒಂದಿನ ಕಷ್ಟ ಒಂದಿನ ಸುಖ ಅಂತಿರೋದಿಲ್ಲ, ಒಂದೇ ಲೆವೆಲಲ್ಲಿ ಇರ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ 100ಕ್ಕೆ 100 ಲಾಭದಲ್ಲಿ ಇರ್ತೀರಿ. ಪ್ರೊಫೆಷನಲ್ ಆಗಿದ್ದರೆ 100% ಹೆಸರು ಮಾಡ್ತೀರಿ. ಜೀವನವನ್ನು ಸಂಪೂರ್ಣವಾಗಿ ನೀವು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಸ್ವಾಮಿ. ಮೂರನೇ ಭಾವದ ಫಲ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ ನಾನು ನಿಮಗೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇಟ್ಟುಕೊಂಡಿರ್ತೀರಿ.
ಆದರೆ ಮಾನ, ಪ್ರತಿಷ್ಠೆ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಯಶಸ್ಸು ಹಾಗೂ ಎಲ್ಲವನ್ನು ಪಡ್ಕೋತೀರಿ. ಇದು 10ನೇ ಭಾವದ ಫಲ. ನೋಡಿ, 10ನೇ ಭಾವದ ಸ್ವಾಮಿ ಕೇಂದ್ರದಲ್ಲೇ ತನ್ನ ಜಾಗವನ್ನು ಚೇಂಜ್ ಮಾಡಿದ್ದಕ್ಕೆ ಇದನ್ನು ಕುಬೇರ ಯೋಗ ಅಂತ ಹೇಳ್ತೀವಿ ನಾವು. ಬಹಳ ದೊಡ್ಡ ರಾಜಯೋಗ ರೀ. ಕುಬೇರ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಮತ್ತು ಇವು ಕಟ್ಟಿಟ್ಟ ಬುತ್ತಿ. ಒಂದು ತಂದೆಯಿಂದ ನೀವು ಪ್ರಾಪರ್ಟಿ ಪಡ್ಕೊಂಡಿರ್ತೀರಿ ಒಂದು, ಇಲ್ಲ ತಾಯಿಯಿಂದ ಪಡ್ಕೊಂಡಿರ್ತೀರಿ ಎರಡು, ಇಲ್ಲ ಗಂಡಿನಿಂದ ಪಡ್ಕೋತೀರಿ ಮೂರು, ಇಲ್ಲ ಮಕ್ಕಳಿಂದ ಪಡ್ಕೊಂಡಿರ್ತೀರಿ ನಾಲ್ಕು, ಐದು, ಇಲ್ಲ ನೀವೇ ಸ್ವತಃ ಗಳಿಸಿರ್ತೀರಿ. ಒಟ್ಟು ಜೀವನದಲ್ಲಿ ಜೀವನ ಕೊನೆಯವರೆಗೂ ಯಾವುದಾದ್ರೂ ಒಂದು ಪ್ರಾಪರ್ಟಿಯನ್ನು ಮಾಡೇ ಮಾಡ್ತೀರಿ ಅನ್ನೋದು ಕುಬೇರ ಯೋಗದ ಲಕ್ಷಣ. ಯಾರ ಜಾತಕದಲ್ಲಿ ಕುಬೇರ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ ಅಂತ ಯೋಗ ಚಂದ್ರಿಕೆಯಲ್ಲಿ ಹೇಳಿದ್ದಾರೆ. ನೋಡಿ, ಒಂದನೇ ಭಾವದ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಬಂದಿದ್ದಾನೆ. ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗೆ ಇರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರನ್ನಾಗಿ ಆಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಇರುತ್ತೆ, ಒಳ್ಳೆ ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ನೆಮ್ಮದಿಯ ಬದುಕು ಹಾಗೂ ಸುಸಂಸ್ಕೃತ ಬದುಕನ್ನು ಬದುಕ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಅನಿಕಾ ಅವರೇ, ನಾ ಹೇಳೋದು ಅರ್ಥ ಆಯ್ತು ಅಂತ ಅನ್ಕೋತೀನಿ ನಾನು. ಇಲ್ಲಿ ಒಂದನೇ ಭಾವದ ಫಲವನ್ನು ಅನುಭವಿಸ್ತೀರಿ, ಒಳ್ಳೆ ಗ್ರಾಸ್ಪಿಂಗ್ ಪವರ್ ಇರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ, ಇಟ್ಟಿರ್ತೀರಿ, ಬಹಳ ಧರ್ಮದಿಂದ ನಡೀತೀರಿ, ದೇವರಲ್ಲಿ ನಂಬಿಕೆ ಇರುತ್ತೆ, ಪರೋಪಕಾರದಲ್ಲಿ ನಂಬಿಕೆ ಇರುತ್ತೆ, ದಾನ ಧರ್ಮದಲ್ಲಿ ಎತ್ತಿದ ಕೈ, ಬಹಳ ಎಲ್ಲರ ಜೊತೆಗೂ ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಬುದ್ಧಿವಂತಿಕೆ ನಡೆಯನ್ನೇ ನಡೀತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ವ್ಯಕ್ತಿತ್ವವನ್ನು ನೀವು ಹಾಕುವುದಲ್ಲದೆ ಬಹಳ ಜವಾಬ್ದಾರಿಯುತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಇದು ಒಂದನೇ ಭಾವದ ಫಲ. ನೋಡಿ, ಒಂದನೇ ಭಾವದ ಕೇಂದ್ರ ಸ್ವಾಮಿ ಕೇಂದ್ರದಲ್ಲಿ ತನ್ನ ಸ್ಥಾನವನ್ನು ಚೇಂಜ್ ಮಾಡ್ಕೊಂಡಿದ್ದೇ ನಿಜ ಆದ್ರೆ ಇಲ್ಲೇನಾಗುತ್ತೆ ಅಂದ್ರೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ.
ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಕಟ್ಟಿಟ್ಟ ಬುತ್ತಿ. ಹೌದು, ಈ ಯೋಗ ಬಹಳ ನಿಮ್ಮನ್ನು ಸುಖಮಯವಾಗಿ ಇಡಿಸುತ್ತೆ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ನೀವು ಬಹಳ ಸೊಗಸಾದ ಜೀವನವನ್ನು ನಡೆಸ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ನೋಡಿ, ಇವನು 5ನೇ ಭಾವದ ಸ್ವಾಮಿ, ಇವನು 7ನೇ ಭಾವದ ಸ್ವಾಮಿ. ಇಲ್ಲಿ ನೀಚ ರಾಹು ಇದ್ದಾನೆ, ಇಲ್ಲಿ ಗ್ರಹಣ ದೋಷ ಆಗಿದೆ, ಪ್ಲಸ್ ಜಡತ್ವ ದೋಷ ಆಗಿದೆ, ಭಾರಿ ಕೆಟ್ಟ ದೋಷ. 10ನೇ ಮನೆಯಲ್ಲಿ ಗ್ರಹಣ ದೋಷ ಯಾರಿಗೆ? 5ನೇ ಮನೆ ಹಿಡಿದದೆ, ಪ್ಲಸ್ 7ನೇ ಮನೆ ಹಿಡಿದದೆ, ಪ್ಲಸ್ 10ನೇ ಮನೆಯಲ್ಲಿ, ಈ ಮೂರು ಕೆಟ್ಟ ಹೋಗ್ತಾವ ನೋಡಿ. ಹೌದು, ಇಲ್ಲೇ ನೀವು ರಾಹು ಶಾಂತಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡು ರಾಹು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾ ಹೇಳೋದು ನನ್ನ ನಿಜನ ಆಗ್ಬಿಡುತ್ತೆ. ನಾವು ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಇಲ್ಲಿ ರಾಹು ಬುಧನ ಪೀಡಿತನಾಗಿರೋದ್ರಿಂದ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ 5ನೇ ಭಾವದ ಫಲ ಆಗಲಿ, 7ನೇ ಭಾವದ ಫಲ ಆಗಲಿ, ಅಥವಾ 10ನೇ ಭಾವದ ಫಲ ಆಗಲಿ ಸಿಗೋದಿಲ್ಲ. ಹೌದಾ? ಒಂದು ವೇಳೆ ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೆ ಕರೆ ಆದರೆ 100% ಆಲ್ರೆಡಿ ನಾನು ಇದನ್ನು ಹೇಳಿದ್ದೀನಿ, 5ನೇ ಭಾವದ ಫಲ ನೀವು ಅನುಭವಿಸಲೇಬೇಕು ಅಂದರೆ ನಾಗ ಪ್ರತಿಷ್ಠಾಪನೆ ನೀವು ಮಸ್ಟ್ ಅಂಡ್ should ಮಾಡ್ಕೊಳ್ಳೇಬೇಕು. ಒಂದು ವೇಳೆ ನೀವು ಮಾಡ್ಕೊಂಡಿದ್ದೆ ಕರೆ ಆದರೆ ಒಳ್ಳೆ ಎಜುಕೇಷನ್ ಸಿಗುತ್ತೆ, ಒಳ್ಳೆ ದಾಂಪತ್ಯ ಸಿಗುತ್ತೆ, ಒಳ್ಳೆ ಸೆಕ್ಸುವಲ್ ಲೈಫ್ ಸಿಗುತ್ತೆ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿ ಇರುತ್ತೆ, ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿಯರ ಪ್ರೀತಿ ಪ್ರೇಮ ಸಿಗುತ್ತೆ, ಒಳ್ಳೆ ಕಾಂಪಿಟೇಷನಲ್ಲಿ ಜಯಗಳಿಸ್ತೀರಿ, ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೊತೀರಿ, ಗುಣಗಳು ಬೆಳೀತವೆ, ಒಳ್ಳೆ ಪಬ್ಲಿಕ್ ಇಮೇಜ್ ಆಗುತ್ತೆ. ಒಂದು ವೇಳೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದರೆ ಜಡತ್ವ ದೋಷ ಹಾಗೂ ಗ್ರಹಣ ದೋಷ. 10ನೇ ಮನೆಯಲ್ಲಿ ಯಾವ ಕೆಲಸವೂ ನೀವು ಕರೆಕ್ಟಾಗಿ ಮಾಡೋದಿಲ್ಲ, ಕೆಲಸಕ್ಕೆ ಗ್ರಹಣ ಹಿಡಿಯುತ್ತೆ. ಒಂದನೇದ್ದು ತಂದೆಯ ಅನಾರೋಗ್ಯಕ್ಕೆ ಈಡು ಮಾಡ್ತೀರಿ ನೀವು. ಜಡತ್ವ ದೋಷ, ನಿಮ್ಮಲ್ಲಿ ಸೋಮಾರಿತನ ಬಹಳ ಬರುತ್ತೆ, ನಿಮ್ಗೆ ಯಶಸ್ಸು ಕಾಣೋದಿಲ್ಲ. ಯಾವುದಾದ್ರೂ ಒಂದು ಅಂಗ, ನಿಮ್ಮ ದೇಹದಲ್ಲಿರುವಂಥ ಅಂಗ ವೈಫಲ್ಯವನ್ನು ಕಾಣುತ್ತೆ.
ವೈಫಲ್ಯವನ್ನು ಕಾಣುತ್ತೆ. ಜಡತ್ವ ದೋಷದಿಂದ ಅಂಗಾಂಗಗಳ ವೈಫಲ್ಯ ಬರುವುದು ಬಹಳ, ರೋಗದಿಂದ ಬಳಲ್ತೀರಿ, ಸೋಮಾರಿತನದಿಂದ ಬೆಳೀತೀರಿ. ಹಾಗಾಗಿ ಇಲ್ಲಿ ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೋದು ಬಹಳ ಉತ್ತಮ. ನೋಡಿ, ಶುಕ್ರ 11ನೇ ಮನೆಯಲ್ಲಿ ಇದ್ದಾನೆ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಲಾಭದಲ್ಲಿ ಬಂದು ಕೂತಿದ್ದಾನೆ. ಇಲ್ಲಿ 11ನೇ ಭಾವದ ಫಲ ಸಿಗುತ್ತೆ, ಪ್ಲಸ್ 4ನೇ ಭಾವದ ಫಲ ಸಿಗುತ್ತೆ, ಪ್ಲಸ್ 9ನೇ ಭಾವದ ಫಲ ಸಿಗುತ್ತೆ. ಆದರೆ 4ನೇ ಭಾವದಲ್ಲಿ ಕೇತು ಇರೋದ್ರಿಂದ ಈ ಕೇತು ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದ್ರೆ 4ನೇ ಭಾವದ ಫಲ ಸಿಗುವುದಿಲ್ಲ ನಿಮಗೆ. ಹೌದು, 9ನೇ ಭಾವದ ಫಲ ಆಲ್ರೆಡಿ ಶನಿ ಕವರ್ ಮಾಡಿದ್ದಾನೆ. ಬಟ್ 4ನೇ ಭಾವದ ಫಲವನ್ನು ನೀವು ಅನುಭವಿಸ್ಬೇಕಂದ್ರೆ ಮಸ್ಟ್ ಅಂಡ್ should ನೋಡಿ, 10 ಮತ್ತು 4 ನೋಡಿ, ನಾ ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಮಸ್ಟ್ ಅಂಡ್ should ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ 7ನೇ ಭಾವ ಕೆಡುತ್ತೆ, 5ನೇ ಭಾವ ಕೆಡುತ್ತೆ, 4ನೇ ಭಾವ ಕೆಡುತ್ತೆ, 10ನೇ ಭಾವ ಕೆಡುತ್ತೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿಲ್ಲ ಅಂದ್ರೆ. ಒಂದ್ ವೇಳೆ ನೀವು ಮಾಡ್ಕೊಂಡಿದ್ದೆ ಕರೆ ಆದ್ರೆ ತಾಯಿ ಜೊತೆಗೆ ಒಳ್ಳೆಯ ವ್ಯಾಮೋಹ, ಪ್ರೀತಿ, ಪ್ರೇಮ ಇರುತ್ತೆ, ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆಯ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಷನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಕಂಫರ್ಟಬಲ್ ಆಗಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನ ಎತ್ತರಕ್ಕೆ ಒಯ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ. ಅದು ಅಲ್ಲದೆ ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ಹೊಲ, ತೋಟ ಇವೆಲ್ಲವನ್ನೂ ಖರೀದಿ ಮಾಡ್ತೀರಿ. ಇದು 4ನೇ ಭಾವದ ಫಲ. ನಾಗ ಪ್ರತಿಷ್ಠಾಪನೆ ಮಾಡಿದರೆ ಮಾತ್ರ ನಾ ಹೇಳ್ತಾ ಇರೋದು, ಇಲ್ಲ ಅಂದ್ರೆ ಇಲ್ಲ. ಬಟ್ ಇದು ಏಕೆ ನಡೆಯುತ್ತೆ? 11ನೇ ಭಾವಕ್ಕೆ ನೋ ಪ್ರಾಬ್ಲಮ್. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ಮುಕ್ತರಾಗ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ತಿರುಗಾಟದಲ್ಲಿ ಲಾಭ, ಸಣ್ಣ ಪುಟ್ಟ ತಿರುಗಾಟದಲ್ಲಿ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆಯ ಮಿತ್ರರ ಸಹವಾಸ ಮಾಡ್ತೀರಿ. ನೋಡಿ, ಯಾವಾಗ ರಾಹು ಮತ್ತು ಕೇತು ಶಾಂತಿ ಮಾಡಿಕೊಂಡ್ರೆ ಶ್ರೇಷ್ಠ ಮಹಾಲಕ್ಷ್ಮಿ, ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಅದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಹೌದು, ವಸುಮತಿ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಕುಬೇರ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ರಿ. ನೀವು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ 5ನೇ ಭಾವ ಪ್ಲಸ್ 10ನೇ ಭಾವ ಪ್ಲಸ್ 4ನೇ ಭಾವ ಪ್ಲಸ್ 7ನೇ ಭಾವ ಅಂದರೆ ಇವಷ್ಟು ಭಾವಗಳು ಒಳ್ಳೆ ಫಲ ಕೊಡ್ತವೆ. ಇಲ್ಲ ಅಂತಂದರೆ ಇಲ್ಲ. ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ಫಲ ಕೊಡ್ತವೆ, ಇಲ್ಲ ಅಂದರೆ ಕೊಡೋದಿಲ್ಲ. ನೋಡಿ, ಶನಿ ಸೀದಾ ನಿಮ್ಮ ಲಾಭ ನೋಡ್ತಾನೆ, ಅದಾದಮೇಲೆ ಗುರು ನೋಡ್ತಾನೆ, ಅದಾದಮೇಲೆ ನಿಮ್ಮ ಆರನೇ ಭಾವ ನೋಡ್ತಾನೆ. ಆರರಿಂದ ಆಗುವ ಎಲ್ಲ ಕಷ್ಟಗಳು ನಿವಾರಣೆ ಮಾಡ್ತಾನೆ. 3ರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, 11ರಲ್ಲಿ ಲಾಭ ಕೊಡ್ತಾನೆ, 9ರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ. ದಯವಿಟ್ಟು 7 ಕ್ಯಾರೆಟ್ ನೀಲ ಹಾಕ್ಕೊಳ್ಳಿ. ನೀಲ ಹಾಕ್ಕೊಂಡ್ರೆ ಭಾಳ ಒಳ್ಳೆಯದು. ಹೌದು, ನನ್ನ ಹತ್ರ ಸಿಗುತ್ತೆ ನೀಲ, ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿ ನಾನು ನಿಮ್ಗೆ ಕೊಡ್ತೀನಿ.
ನಾನು ಇರ್ತಾನೆ.
ನೋಡಿ, ಇಲ್ಲಿ 7ರಲ್ಲಿ ಒಳ್ಳೆ ದಾಂಪತ್ಯ, 10ರಲ್ಲಿ ಒಳ್ಳೆ ಕೆಲಸ, 1ರಲ್ಲಿ ವ್ಯಕ್ತಿತ್ವ ವಿಕಸನ, 2ರಲ್ಲಿ ಒಳ್ಳೆಯ ವ್ಯವಹಾರ. ಯಾರು ಗುರುವಿನಿಂದ ಸಿಗುವಂಥ ಒಳ್ಳೆ ಲಾಭ, ಸಾರಿ ಕುಜನಿಂದ ಸಿಗುವಂಥ ಎಲ್ಲ ಒಳ್ಳೆಯ ಲಾಭಗಳಿವು. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಇಲ್ಲಿ ಚಂದ್ರ ಮತ್ತು ಸೂರ್ಯಶಾಂತಿ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಪ್ಲಸ್ 7 ಕ್ಯಾರೆಟ್ ನೀಲ ತಗೊಳ್ಳಿ, ನನ್ನ ಹತ್ರ ಸಿಗುತ್ತೆ. ನಾನು 9 ದಿನ ಜಪ ಮಾಡಿ ಹೋಮ ಮಾಡಿ ಕೊಡ್ತೀನಿ, ಭಾಳ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ನಾನು ಹೋಗ್ತಾ ಇರೋದೇ ಮದುವೆ. ಏನು ಚಿಂತಿಲ್ಲ, ಭದ್ರ ಮಹಾಪುರುಷ ರಾಜಯೋಗ ಆಗಿದೆ, ಭದ್ರ ಮಹಾಪುರುಷ ರಾಜಯೋಗ ಆಗಿದೆ. ಹಾಗಾಗಿ ನಿಮ್ಮ ಮದುವೆ ಸಕ್ಸಸ್ಫುಲ್ ಆಗುತ್ತೆ, ಅದರಲ್ಲಿ ಯಾವುದೇ ಸಂಶಯ ಬೇಡ. ಮ್ಯಾರೇಜ್ ಬಗ್ಗೆ ನಿಮಗೆ ಅನಾವಶ್ಯಕ ವಿಚಾರ ಬೇಡ, ಒಳ್ಳೆ ಗಂಡನೇ ಸಿಗ್ತಾನೆ. ಎಜುಕೇಷನ್ ನೋಡಬೇಕಲ್ಲ ನಾನು ನಿಮ್ಮದು. ಲಗ್ನದಲ್ಲಿ ಶನಿ ಇದ್ದಾನೆ ನೋಡಿ, ನಾಗ ಪ್ರತಿಷ್ಠಾಪನೆ ಆಗಲೇಬೇಕು, ಹೌದಾ? ಬುಧ 5ನೇ ಮನೆಯಲ್ಲಿದ್ದಾನೆ, ಹಾಗಾಗಿ 100% ಒಳ್ಳೆ ಎಜುಕೇಷನ್ನೇ ಸಿಗುತ್ತೆ, ಅದರಲ್ಲಿ ಯಾವುದೇ ಚಿಂತೆ ಇಲ್ಲ. ಒಳ್ಳೆ ಎಜುಕೇಷನ್ ಸಿಗುತ್ತೆ, ಅದರಲ್ಲಿ ಯಾವುದೇ ಚಿಂತೆ ಇಲ್ಲ. ಕೆಲಸದ ವಿಚಾರವಾಗಿ ಶುಕ್ರ ಲಗ್ನದಲ್ಲೇ ಇದ್ದಾನೆ, ಯಾರವನು? 10ನೇ ಮನೆ ಸ್ವಾಮಿ. ಹಾಗಾಗಿ ಕೆಲಸಕ್ಕೂ ಯಾವುದೂ ತೊಂದರೆ ಇಲ್ಲ. ಹೌದು, ಕೆಲಸಕ್ಕೂ ಯಾವುದೇ ತೊಂದರೆ ಇಲ್ಲ. ದಯವಿಟ್ಟು ನಾನು ಹೇಳುವ ಎಲ್ಲ ಗ್ರಹಗಳ ಶಾಂತಿ ಮಾಡ್ಕೊಳ್ಳಿ, ಇಲ್ಲ ಅನ್ನೆಸೆಸರಿ ತೊಂದರೆ ಇರ್ತಿರ್ತಾರೆ. ಈಗೇನು ಅನ್ಸಲ್ಲ ನಿಮಗೆ, ನಾನು ಹೇಳೋದಿಷ್ಟೇ ನಿಮಗೆ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಪ್ಲಸ್ ಸೂರ್ಯ ಮತ್ತು ಚಂದ್ರ ಶಾಂತಿ ಮಾಡ್ಕೊಳ್ಳಿ, ಪ್ಲಸ್ 7 ಕ್ಯಾರೆಟ್ ನೀಲ ಹಾಕ್ಕೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.